ಪಾಲ್ಗೊಳ್ಳಬಾರದು, ಯಾರದೇ ಯಾವುದೇ ಚಟುವಟಿಕೆಗೆ ಅವಕಾಶ ಕೊಡಬಾರ್ದು ಅನ್ನುವಂಥ ಆದೇಶ ಆವಾಗಲೇ ಬಂದಿತ್ತು.
ಖಾಸಗಿ ಕಾರ್ಯಕ್ರಮಕ್ಕೆ ಅವಕಾಶ ಇಲ್ಲ ಅಂತ.
ಇದು ಸಂಘಕ್ಕೂ ಅಪ್ಲೈ ಆಗುತ್ತೆ ಅಂತ ಆ, ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ.
ಸರ್, ಈಗ ಸರ್ಕಾರ ಆ ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಬರೆದಂತಹ ಲೆಟರ್ನೇ ಮಾನದಂಡವಾಗಿ ಇಟ್ಟುಕೊಂಡು ತನ್ನ ನಿರ್ಧಾರವನ್ನ ಮಾಡೋದಕ್ಕೆ ಅಥವಾ ಪ್ರಿಯಾಂಕರ್ಗೆ ಬರೆದಿರುವಂತಹ ಪತ್ರದ ಮೇಲೆ ಕ್ರಮನ ಕೈಗೊಳ್ಳೋದಕ್ಕೆ ತೀರ್ಮಾನ ಮಾಡ್ತಾರೆ.
ಅದು ಹೆಂಗೆ ಸ ಅದು ಸರ್ಕಾರಿ ಶಾಲೆಗೆ ಮಾತ್ರ, ಸಾರ್ವಜನಿಕ ಸ್ಥಳಕ್ಕಲ್ಲ. ಪ್ಲೇ ಗ್ರೌಂಡು, ಬೇರೆ ಬೇರೆ ದೇವಸ್ಥಾನ ಇವೆಲ್ಲಕ್ಕೆ ಬರೆದಿದ್ರು ಅವರು.
ಆಟದ ಮೈದಾನ.
ಸರ್ಕಾರದ ಪಾಠಶಾಲೆಗೆ ಬರೆದಿದ್ದಾರೆ. ನೋಡೋಣ ಅದ್ರ ಬಗ್ಗೆ. ನಾನು ಆ ಪ್ರಿಯಾಂಕಾಗೆ ಸ- ಕಾಂಗ್ರೆಸ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ. ನೀವು ಇಲ್ಲಿ R S S R S S ಅಂದ್ಕೊಂಡು ಮೂವತ್ತು ಸಾವಿರ ಉದ್ಯೋಗ ರಾಜ್ಯದ ಜನರ ಜನರಿಗೆ ಮೂವತ್ತು ಸಾವಿರ ಉದ್ಯೋಗ ಸಿಗುವಂಥ AI ಆಂಧ್ರ ಪಾಲಾಗೋಯ್ತಲ್ಲ. ಬರೀ R S S R S S ಅಂತ ಪಟ್ನ ಮಾಡಿ ಮೂವತ್ತು ಸಾವಿರ ಉದ್ಯೋಗವನ್ನ ಹಾಳು ಮಾಡಿದ್ರಲ್ಲ ನೀವು, ಮನೆ ಆಳ್ರು ಕಾಂಗ್ರೆಸ್ ಅವರು. ನಿಮಗೆ ಅಭಿವೃದ್ಧಿ ಬೇಕಾ, ಈಗ ಟೀಕೆ ಬೇಕಾ? ಆರ್ ಎಸ್ ಎಸ್ನ ಟೀಕೆ ಮಾಡೋದು ಬೇಕಾ? ಈ ಮೂವತ್ತು ಸಾವಿರ ಜನಕ್ಕೆ ಉದ್ಯೋಗ ಸಿಕ್ಕಿದ್ರೆ ಕರ್ನಾಟಕದಲ್ಲಿ, ಮತ್ತು ಆ ಒಂದು ಕಂಪನಿ ಅಂದರೆ ಇಡೀ ಪ್ರಪಂಚದಲ್ಲೇ ಅಮೇರಿಕಾ ಬಿಟ್ಟರೆ ಹೈಯೆಸ್ಟು ಇನ್ವೆಸ್ಟ್ ಮಾಡ್ತಕ್ಕಂಥ ಒಂದು ಕಂಪನಿ ಅದು ಇಂಡಿಯಾ ಇಂಡಿಯಾದಲ್ಲಿ ಅದು ಆಂಧ್ರಾಗ ಹೊರಟೋಯ್ತು. ಇಲ್ಲಿ ನಾ ಲಾಸ್ ಆಗಿದ್ದೆ ಯಾರಿಗೆ? ಅಷ್ಟು ದುಡ್ಡು ನಮ್ಮ ಸರ್ಕಾರದ ಖಜಾನೆಗೆ ಬರಬೇಕಾಯ್ತು, ಟ್ಯಾಕ್ಸ್ ಮುಖಾಂತರ ಮತ್ತು ಉದ್ಯೋಗದ ಮುಖಾಂತರ. ಅಷ್ಟನ್ನು ಹಾಳು ಮಾಡಿದ್ರಿ. ಬರೀ R S S R S S ಅಂತ ಹೇಳೋದ್ರ ಬದಲಾಗಿ ಈ ಥರದ ಒಂದು ಕಂಪನಿಗಳು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬಂದಿದ್ರೆ ನಮಗೆ ಉದ್ಯೋಗ ಸಿಗ್ತಾ ಇತ್ತು, ಸರ್ಕಾರ ಖಜಾನೆಗೆ ಹಣ ಬರ್ತಾ ಇತ್ತು. ಇಲ್ಲಿ ಯಾರಿಗೂ ಇವತ್ತು ಈ ಅಲ್ಲಿ ಹೊರ್ಟೋಗಿದೆ, ಈ ಇರೋರು ಹೋಗೋಕ್ಕೆ ಹೋಗ್ತಾ ಇದ್ದಾರೆ. ಅದನ್ನ ಇಟ್ಕೊಳೋ ಅಂತ ಪ್ರಯತ್ನ ಸರ್ಕಾರ ಮಾಡುತ್ತಾ ಅಂತ ಕೇಳ್ತೀನಿ. ಆರ್ ಎಸ್ ಎಸ್ ಬಿಟ್ಟು ನೀವು ಅಭಿವೃದ್ಧಿ ಬಗ್ಗೆ ಮಾತಾಡೋದಾದರೆ ಈಗ ಹಲವಾರು ಕಂಪನಿಗಳು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಬಿಟ್ಟು ಹೋಗೋದಿದ್ರೆ ಬಿಟ್ಟು ಹೋಗಿ ಅಂತ. ಅಂದರೆ ಕಂಪನಿಗಳೆಲ್ಲ ಬಿಟ್ಟು ಹೋದ್ಮೇಲೆ ನೀ ನೀವೇನು ಬೆಂಗಳೂರಿಗೆ ಜನ ಕೇಳ್ತಾ ಇದ್ದಾರೆ, ಎಲ್ಲ ಹೋದ್ಮೇಲೆ ನೀವ್ಯಾಕೆ ಕಾಂಗ್ರೆಸ್ ಅವ್ರಿಗೆ ಯಾಕೆ ಬೇಕು, ಕಾಂಗ್ರೆಸ್ ಅವ್ರು ಯಾಕೆ ಜನಗಳಿಗೆ ಬೇಕು ಅಂತ ಜನ ತೀರ್ಮಾನ ಮಾಡುವಂಥ ಕಾಲ ಬಂದಿದೆ ಅಂತ ಅನಿಸ್ತತೆ. ಕರ್ನಾಟಕದಲ್ಲಿರುವಂಥ ರಸ್ತೆ ಗುಂಡಿಗಳನ್ನು ನೋಡಿದ್ಮೇಲೆ, ಬೆಂಗಳೂರಲ್ಲಿರ್ತಕ್ಕಂಥ ಕಸದ ರಾಶಿಯನ್ನು ನೋಡಿದ್ಮೇಲೆ ಯಾವ ಕಂಪ್ನಿನೂ ಇಲ್ಲಿಗೆ ಬರಲ್ಲ. ಇರೋ ಕಂಪ್ನಿಗಳು ಹೋಗ್ತಾ ಇದೆ. ಅದನ್ನು ಡೈವರ್ಟ್ ಮಾಡೋಕ್ಕೋಸ್ಕರ ಇವತ್ತು ಇದು ಕರ ಪ್ರಿಯಾಂಕ ಖರ್ಗೆ ವಿಚಾರ ಅಲ್ಲ, ಇದು ಸಿದ್ದರಾಮಯ್ಯನೇ ಹೇಳಿ ಹೇಳಿ ಮಾಡಿಸಿರುವಂಥದ್ದು. ಇದು ನಾಟಕ ಅಷ್ಟೇ. ಪ್ರಿಯಾಂಕ ಖರ್ಗೆನ ಬಲಿಪಶು ಮಾಡ್ತಾ ಇದ್ದಾರೆ ಅಷ್ಟೇ. ಇದು ಸಿದ್ದರಾಮಯ್ಯನವರು ಹೇಳಿ ಮಾಡಿಸಿರೋ ಅಂಥದ್ದು. ಇದು ಇಲ್ಲಿಂದ ಡೈವರ್ಟ್ ಮಾಡೋಕ್ಕೋಸ್ಕರ. ಯಾಕಂದರೆ ಎಲ್ಲ ಕಂಪನಿ ದಿನಾ ಪತ್ರಿಕೆ ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ದಿನ ಅವ್ರು ಹೋದ್ರು ಇವ್ರು ಹೋದ್ರು, ಅವ್ರು ಬೈದರು ಇವ್ರು ಬೈದರು, ರಸ್ತೆಗಳೆಲ್ಲ ಹಳ್ಳ ಬಿದ್ದಿದೆ ಕಸ ಅಂತೇಳಿ ಇದನ್ನು ಡೈವರ್ಟ್ ಮಾಡೋಕ್ಕೋಸ್ಕರ ಆರ್ ಎಸ್ ಎಸ್ ವಿಚಾರವನ್ನು ಚಾಲ್ತಿಗೆ ತಂದಿದ್ದಾರೆ.
ಶೆಟ್ಟರ್ ಅವ್ರ ಪತ್ರ.
ಶೆಟ್ಟರವ್ರ ಪತ್ರ ನಾನು ನೋಡ್ತೀನಿ, ಅದು ಅದು ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಿದ್ದು. ಆದರೆ ಪ್ರಿಯಾಂಕಾ ಖರ್ಗೆ ಸಿದ್ದರಾಮಯ್ಯನವ್ರು ಹೇಳಿ ಬರ್ಸಿರೋವಂಥದ್ದು ಅದು ಎಲ್ಲ ಸಾರ್ವಜನಿಕ ಸ್ಥಳ. ಮತ್ತು ಈ ಹೊಸದಾಗಿ ಇನ್ನೊಂದು ಪತ್ರ ಬರೆದಿದ್ದಾರೆ, ಯಾರ್ಯಾರು ಸರ್ಕಾರಿ ನೌಕರ ಇದ್ದಾರೋ ಅವ್ರಿಗೂ ಕೂಡ ಅಪ್ಲೈ ಆಗ್ತೈತೆ. ನನ್ನ ಪ್ರಕಾರ ನಮ್ಮ ಲೋಕಾಯುಕ್ತ ಇದ್ರ ಪ್ರಕಾರ ನಾವು ಸರ್ಕಾರಿ ನೌಕರರೇ. ಆರ್ ಅಶೋಕ ಆಲ್ಸೋ ಸರ್ಕಾರಿ ನೌಕರ. ನಾನು ಸಂಬಳ ತಗೊಂತೀನಿ,
ಸರ್, ಕೇಂದ್ರದಿಂದ ಅನುಮತಿ ಕೊಡ್ತಾರೆ, ರಾಜ್ಯ ಸರ್ಕಾರ.
ಒಂದೇ ನಿಮಿಷ, ನಾನು ಸರ್ಕಾರಿ ನೌಕರ, ನಾನು ಸಂಬಳ ತಗೊಂತೀನಿ, ನನಗೂ ಬರ್ತತೆ T A D A travelling allowance, ಮನೆ ಎಲ್ಲ ಬರ್ತದೆ, ನನಗೂ ಬರ್ತತೆ. ನಾನು ಸರ್ಕಾರಿ ನೌಕರ. ಏನಪ್ಪ ಯಾವಾಗ ನಾನು ಕಳಿಸ್ತೀಯ ಹೇಳು, ನನ್ನ ಮೇಲೆ ಯಾವಾಗ ಆಕ್ಷನ್ ಮಾಡ್ತೀಯ ಹೇಳು, ನಾನು ಮಾಡ್ತೀನಲ್ಲ. ಆರ್ ಎಸ್ ಎಸ್ ಮೊನ್ನೆನೇ ಹಾಕ್ಕೊಂಡು ಹೋಗಿದ್ದೀನಲ್ಲ, ಪ್ರೂಫ್ ಐತೆ. ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನಾನು ಆರ್ ಎಸ್ ಎಸ್ ಡ್ರೆಸ್ ಹಾಕ್ಕೊಂಡು ಸಾರ್ವಜನಿಕ ಸ್ಥಳದಲ್ಲೇ ಹೋಗಿರುವಂಥದ್ದು ದಾಖಲೆ ಇದೆ. ನಾನಂತೇನು ಗಣವೇಶಧಾರಿಯಾಗಿ ನನ್ನಂಥ ನೂರಾರು ಜನ ನಮ್ಮ ಎಮ್ ಎಲ್ ಎಗಳು ಎಲ್ಲರೂ, ಎಂ ಪಿಗಳು, ಕೇಂದ್ರದ ಸಚಿವರುಗಳು ಎಲ್ಲರೂ ಹಾಕ್ಕೊಂಡಿದ್ದೀರಿ. ಯಾವಾಗ ಕಳಿಸ್ತೀಯಪ್ಪ ನಿನಗೆ? ಅದು ತಾಕ್ ತಾಕತ್ತಿದೆಯಾ ನಿನಗೆ? ನಾನು ಸರ್ಕಾರಿ ನೌಕರನೇ ಪಕ್ಕ. ಕೋರ್ಟಲ್ಲಿ ಕೇಸ್ ಹಾಕಿದ್ರೆ ಸರ್ಕಾರಿ ನೌಕರ ಅಂತಾನೆ ನನ್ನ ಮೇಲೆ ಕ್ಲೈಮ್ ಮಾಡೋದು. ಜ್ಞಾನ ಬೇಕ್ರಿ ನಿಮಗೆ. ಎಲ್ಲ ಕರ್ನಾಟಕ ತೊರೆದು ಎಲ್ಲ ಇಂಡಸ್ಟ್ರೀಸ್ಗಳು ಬಿಟ್ಟು ನಾ ಮುಂದು ನೀ ಮುಂದು ಅಂತ ಓಡೋತಾ ಇದ್ದಾರೆ. ಅವ್ರನ್ನ ಹಿಡ್ಕೊಳಕ್ಕೆ ನಿಮ್ಮ ಯೋಗ್ಯತೆ ಇಲ್ಲ. R S S R S S ಅಂತಾರೆ. ನಿಮ್ಮ ಇರೋ ಮುಂಡ ಅದೇನೋ ಇನ್ನೆರಡು ವರ್ಷ ಇಲ್ಲ ನೀವು ನಿಮ್ಮ ಯೋಗ್ಯತೆಗೆ, ಇನ್ನೆರಡು ವರ್ಷ ಇರಲ್ಲ ನಿಮ್ಮ ಸರ್ಕಾರ. ಅದ್ರ ಮಧ್ಯೆ ಈಗ ಡಿ ಕೆ ಶಿವಕುಮಾರ್ ಏನಾನ ಬಾಂಬ್ ಹಾಕಿದ್ರೆ ಅದ್ರ ಮಧ್ಯೆನೇ ಬಿದ್ದೋಗ್ಬಿಡ್ತೈತೆ ನಿಮ್ಮ ಸರ್ಕಾರ. ಡಿ ಕೆ ಮೇಲೆ ನಿಂತಿದೆ ನಿಮ್ಮ ಸರ್ಕಾರ. ಡಿ ಕೆ ಡಮಾರ್ ಅಂದರೆ ನಿಮ್ಮ ಸರ್ಕಾರ ಪುಡಿ ಪುಡಿ ಆಗೋತತೆ. ಬಂಡೆ ಡೈನಾಮೆಂಟ್ ಇಕ್ಕಿದ್ರೆ ಏನಾಗ್ತದೆ ಗೊತ್ತೇನಾ? ಹಾಂ, ಹೇಳಿದಾರಲ್ಲ, ನಾನು ಮನ್ಸು ಮಾಡಿದ್ರೆ ವಿಧಾನಸೌಧಕ್ಕೆ ಕಲ್ಲಾಕ್ತೀನಿ, ವಿಗ್ರಹ ಹಾಕ್ತೀನಿ, ಯಾ ಮಾರಿದ್ರೆ ನಾನು ಬಂಡೆ ಸಿಡಿದು ಬಿಡ್ತೀನಿ ಅಂತಲೂ ಹೇಳಿದಾರೆ ಅವರು. ಸಿಡಿದು ಬಿಟ್ರೆ ನಿಮ್ಮ ಕತೆ ಏನು, congress ಕತೆ? ಸ್ವಲ್ಪ ಡಿ ಕೆನ್ ಮೇಂಟೈನ್ ಮಾಡ್ಕೊಳ್ಳಿ. ಫಸ್ಟು ಡಿ ಕೆನ್ ಮೇಂಟೈನ್ ಮಾಡಿ ಸರ್ಕಾರ ಉಳಿಸೋ ಅಂಥದಕ್ಕೆ ಹೋಗ್ರಿ. ಇಲ್ಲ ಅಂದ್ರೆ ಸರ್ಕಾರ ನೆಗೆದು ಬಿದ್ದು ನೆಲ್ಲಿಕಾಯಿ ಹೋಗ ಹೋಗ್ತೈತೆ. ಆ ನೆಗೆದು ಬೀಳಕ್ಕೆ ಮುಂಚೆ ಡಿ ಕೆನ ಮೇಂಟೆನೆನ್ಸ್ ಮಾಡಿ ಅವ್ರಿಗೇನು ಸಮಾಧಾನ ಮಾಡಬೇಕೋ ಮಾಡಿ. ನೀವಂತೂ ಕೊಡೋ ಥರ ಕಾಣಿಸಲ್ಲ. ಮುಖ್ಯಮಂತ್ರಿ ಪದವಿಯನ್ನು ಕೊಡೋ ಥರ ನಿಮ್ಮ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅವರು ನವೆಂಬರ್ ಕ್ರಾಂತಿಯಲ್ಲಿ ಮುಳುಗೋಗಿದ್ದಾರೆ. ಹಾಸನಾಂಬೆ ವರ ಕೊಟ್ಬಿಟ್ಟಿದ್ದಾಳೆ, ಒಂದಲ್ಲ ಎರಡು ಕೊಟ್ಬಿಟ್ಟಿದ್ದಾರೆ. ಎರಡು ವರ ಎರಡು ಹೂವು ಎಲ್ಲ ಕೊಟ್ಟ ಮೇಲೂ ಕೂಡ ನೀವೇನಾದರೂ ಡಿ ಕೆಗೆ ಅವಮಾನ ಮಾಡಿದ್ರೆ ಡಿ ಕೆ ಸಿಡಿಯೋದಂತೂ ಗ್ಯಾರಂಟಿ. ಫಸ್ಟ್ ಅದನ್ನು ನೋಡ್ಕೊಳ್ಳಿ. ಆರ್ ಎಸ್ ಎಸ್ ಬಗ್ಗೆ ಮಾತಾಡಿ, ಆಮೇಲೆ ಮಾತಾಡಿ. ಆರ್ ಎಸ್ ಎಸ್ ಬಗ್ಗೆ ಮಾತಾಡೋಕ್ಕೆ ಬೇಕಾದಷ್ಟು ಟೈಮ್ ಇದೆ. ಮೊದಲು ಡಿ ಕೆನ್ ಮೇಂಟೈನ್ ಮಾಡೋದು ನೋಡಿ.